ಎಲ್ಲರಿಗೂ ನಮಸ್ತೆ. ಇವತ್ತಿನ ಚಿಕ್ಕ ಮಾಹಿತಿ ನಿಮಗಾಗಿ. ಕನಸಿನಲ್ಲಿ ನವಿಲು ಕಂಡರೆ ಏನರ್ಥ? ಶುಭವೋ ಅಥವಾ ಅಶುಭ ಸೂಚನೆಯೋ? ಸ್ವಪ್ನಶಾಸ್ತ್ರದ ಪ್ರಕಾರ ಕನಸುಗಳು ಮಾನವನ ಜೀವನದಲ್ಲಿ ಬಹಳ ಮುಖ್ಯ. ರಾತ್ರಿಯಲ್ಲಿ ಬೀಳುವ ಕನಸುಗಳು ಜೀವನದ ವಿಶೇಷ ಸಮಯಗಳ ಬಗ್ಗೆ ಸೂಚನೆ ನೀಡುತ್ತವೆ. ಈ ಕನಸುಗಳ ಚಿಹ್ನೆಗಳನ್ನು ಸ್ವಪ್ನಶಾಸ್ತ್ರದಲ್ಲಿ ವಿವರವಾಗಿ ವಿವರಿಸಲಾಗಿದೆ. ಕನಸಿನಲ್ಲಿ ನೋಡುವ ವಸ್ತುಗಳು ಜೀವನದಲ್ಲಿ ನಡೆಯುತ್ತಿರುವ ಒಳ್ಳೆಯ ಮತ್ತು ಕೆಟ್ಟ ವಿಷಯಗಳನ್ನು ಸೂಚಿಸುತ್ತದೆ. ಮೊದಲನೆಯದಾಗಿ, ಕನಸಿನಲ್ಲಿ ಪಾರಿವಾಳ ಕಂಡರೆ ಏನರ್ಥ? ಸ್ವಪ್ನಶಾಸ್ತ್ರದ ಪ್ರಕಾರ ನೀವು ಕನಸಿನಲ್ಲಿ ಪಾರಿವಾಳಗಳನ್ನು ನೋಡಿದರೆ ನಿಮಗೆ ಒಳ್ಳೆಯ ದಿನಗಳು ಬರುತ್ತವೆ ಎಂದರ್ಥ. ಅಂದರೆ ಪಾರಿವಾಳಗಳನ್ನು ನೋಡುವುದು ತುಂಬ ಶುಭವೆಂದು ಪರಿಗಣಿಸಲಾಗಿದೆ. ಪಾರಿವಾಳಗಳನ್ನು ನೋಡುವುದು ಆರ್ಥಿಕ ಲಾಭದ ಸಂಕೇತ. ನೀವು ಕನಸಿನಲ್ಲಿ ಒಂದು ಜೋಡಿ ಪಾರಿವಾಳಗಳನ್ನು ನೋಡಿದರೆ ನಿಮ್ಮ ದಾಂಪತ್ಯದಲ್ಲಿ ಪ್ರೀತಿ ಬೆಳೆಯುತ್ತದೆ ಎಂದರ್ಥ. ಗಿಳಿಯನ್ನು ನೋಡುವುದು ಮನೆಗೆ ಸಂತೋಷ ಮತ್ತು ಸಮೃದ್ಧಿ ಬರುವ ಸಂಕೇತವಾಗಿದೆ. ಮೂರನೆಯದಾಗಿ, ಕನಸಿನಲ್ಲಿ ಆಮೆ ಕಂಡರೆ ಏನರ್ಥ? ಕನಸಿನಲ್ಲಿ ಆಮೆ ಕಂಡರೆ ಇದು ನಿಮ್ಮ ಮನೆಗೆ ಲಕ್ಷ್ಮೀದೇವಿಯು ಬರುವುದರ ಸಂಕೇತವಾಗಿದೆ. ನೀವು ಆಮೆ ನೋಡಿದರೆ ನಿಮ್ಮ ಆರ್ಥಿಕ ಸಮಸ್ಯೆಗಳು ಕೊನೆಗೊಳ್ಳಲಿವೆ ಎಂದು ಅರ್ಥ ಮಾಡಿಕೊಳ್ಳಿ. ಇದು ವ್ಯವಹಾರ ಮತ್ತು ಉದ್ಯೋಗದಲ್ಲಿ ಸುಧಾರಣೆಯ ಸಂಕೇತವಾಗಿದೆ. ನಾಲ್ಕನೆಯದಾಗಿ, ಕನಸಿನಲ್ಲಿ ನವಿಲನ್ನು ನೋಡುವುದು. ನವಿಲು ಅದೃಷ್ಟದ ಸಂಕೇತ ಎಂದು ಹೇಳುವುದುಂಟು. ಕನಸಿನ ಗ್ರಂಥಗಳ ಪ್ರಕಾರ ಕನಸಿನಲ್ಲಿ ನವಿಲನ್ನು ನೋಡುವುದು ಬಹಳ ಶುಭ ಸಂಕೇತ. ನವಿಲು ಸುಬ್ರಹ್ಮಣ್ಯ ದೇವರ ವಾಹನ ಆಗಿದ್ದರಿಂದ ಕನಸಿನಲ್ಲಿ ನವಿಲನ್ನು ನೋಡುವುದು ಕೆಲಸದ ಸ್ಥಳದಲ್ಲಿ ಯಶಸ್ಸನ್ನು ಸೂಚಿಸುತ್ತದೆ ಎಂದು ನಂಬಲಾಗಿದೆ. ಅಂತಹ ಕನಸುಗಳು ಮನೆಯ ಸಂತೋಷ ಮತ್ತು ಸಮೃದ್ಧಿಯಲ್ಲಿ ಸುಧಾರಣೆಯನ್ನು ಸೂಚಿಸುತ್ತದೆ. ಇವತ್ತಿನ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.